ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ದೀಪದ ವ್ಯವಸ್ಥೆ ಮಾಡ್ಕೊಂಡಿರ್ತಾಳೆ ಭೂಮಿ, ಎಲ್ಲವನ್ನು ಕೂಡ ಸಿದ್ಧಗೊಳಿಸಿರ್ತಾಳೆ. ಅರ್ಚಕರಿಗೆ ಆ ಎಲ್ಲ ಪೂಜೆ ಸಾಮಾನು ಪ್ರತಿಯೊಂದು ಕೂಡ ಎಲ್ಲವನ್ನೂ ಒದಗಿಸಿರ್ತಾರೆ ಅತ್ತೆ ಸೊಸೆ ಇಬ್ರು ಕೂಡ ಸೇರಿ. ಅನಂತರ ಇಲ್ಲಿ ಸ್ವಾಮಿಗಳು ಅವ್ರಿಗೆ ಪಾದ ಪೂಜೆ ಮಾಡ್ಬೇಕಾಗಿರ್ತದೆ. ಶ್ರವಣೆ ಪಾದ ಪೂಜೆ ಮಾಡ್ತಾನೆ. ಪಾದ ಪೂಜೆ ಮಾಡಾದ್ಮೇಲೆ ಇನ್ನು ದೀಪಗಳು ತಂದು ದೀಪ ಹಚ್ಚಿ ಅಂತ ಹೇಳಿ ಹೇಳ್ತಾರೆ. ದೀಪ ಹಚ್ಚಿ ಅಂತ ಅಂದಾಗ ಸರಿ ಅಲ್ಲಿ ಹೋಗಿ ನೋಡಿದ್ರೆ ದೀಪಗಳೆಲ್ಲ ಹೊಡೆದೋಗ್ಬಿಟ್ಟಿರ್ತವೆ. ಇಲ್ಲಿ ಅಂಜು ಮತ್ತೆ ಅಪೇಕ್ಷೆ ಇಬ್ರು ಕುತಂತ್ರದಿಂದ ದೀಪಗಳೆಲ್ಲವೂ ಕೂಡ ಹಾಳು ಮಾಡ್ಬಿಟ್ಟಿರ್ತಾರೆ. ಇವಳ ಹೆಸರು ಕೆಡಿಸ್ಬೇಕು, ಇವಳನ್ನ ಮನೆಯಿಂದ ಓಡಿಸ್ಬೇಕು ಅಂತ ಹೇಳಿ. ಸರಿ ಪಾಪ, ಅಯ್ಯೋ ಏನ್ ಮಾಡೋದು ಭಗವಂತ, ಎಲ್ಲ ನೀನೇ ಕಾಪಾಡ್ಬೇಕು ಅಂತ ಹೇಳಿ ನಿಂತಿರ್ತಾಳೆ. ಅಷ್ಟರಲ್ಲಿ ದೀಪ ತರಕ್ ಹೋದಳು ಬರ್ಲೇ ಇಲ್ವಲ್ಲ ಅಂತ ಹೇಳಿ ಸಂಗೀತ ಅಂತ ಇರ್ತಾರೆ. ಆನಂತರ ಅಜ್ಜಿ ತಿಂದವನು ಎಡವಟ್ಟು ಮೊದ್ಲೇ ಏನ್ ಎಡವಟ್ಟು ಮಾಡಿದ್ಲು ಅಂತ ಅನ್ಕೊಂಡು, ತಡಿಯಮ್ಮ ನಾನ್ ನೋಡ್ ಬರ್ತೀನಿ ಅಂತ ಹೋಗ್ ನೋಡ್ತಾನೆ. ಅಲ್ಲಿ ದೀಪಗಳೆಲ್ಲ ಹೊಡೆದೋಗಿರ್ತವೆ. ಸರಿ ಏನ್ ಮಾಡೋದು ಸಾಹೇಬ್ರೆ, ಹಿಂಗಾಗಿದೆಯಲ್ಲ ಅಂತ ಹೇಳಿ. ಆನಂತರ ಯೋಚನೆ ಮಾಡ್ಬೇಡ, ಬಾಯಲ್ಲಿ ಏನಾದ್ರೂ ಒಂದು ಪ್ಲಾನ್ ಮಾಡೋಣ ಅಂತ ಹೇಳಂತೆ. ಆನಂತರ ಭೂಮಿನೇ ಆ ಹಿಟ್ಟಿನಲ್ಲಿ ಅಕ್ಕಿ ಹಿಟ್ಟಲ್ಲಿ ಎಲ್ಲ ದೀಪಗಳನ್ನ ಸಿದ್ಧಪಡಿಸ್ತಾಳೆ. ಬೇಗ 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 ಇವನು ಕೂಡ ಕೈ ಜೋಡಿಸ್ತಾನೆ. ಸರಿ ದೀಪಗಳನ್ನ ಎತ್ಕೊಂಡು ಬರ್ತಾರೆ. ಎಲ್ಲ ನೋಡ್ತಾ ಇರ್ತಾರೆ, ಇನ್ನೇನು ಮುಗೀತು ಕತೆ ಅಂತ ಹೇಳಿ. ಆನಂತರ ಇದ್ಯಾವ ದೀಪ ಇದು ಅಂತ ಹೇಳಿ ಅಜ್ಜಿ ಅಂತಾಳೆ. ಹಂಗಂದಾಗ ಅದಕ್ಕೆ ಅಜ್ಜಿ ತಿದ್ದವನು, ಅಜ್ಜಿ ಇದು ಅಕ್ಕಿ ಹಿಟ್ಟಿನ ದೀಪ ಅಂತ ಹೇಳಿ ಹೇಳ್ತಾನೆ. ನಾನು ಇದನ್ನ ಹೇಳಿರ್ಲಿಲ್ವಲ್ಲ, ಹಾಗಂದಾಗ ನಾನು ಹೇಳೇ ಇಲ್ಲ ಇದನ್ನ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಅವು ಮಿಸ್ ಆಗಿ ಒಡೆದೋಗ್ಬಿಟ್ಟಿದ್ದು. ಮತ್ತೆ ಸಂಗೀತ ಇದ್ರು, ಭೂಮಿ ನಾವು ತಂದಿದ್ ನೂರ ಒಂದ್ ಮಣ್ಣಿನ ದೀಪಗಳಲ್ವಾ, ಆ ದೀಪಗಳನ್ನ ತರೋದ್ ಬಿಟ್ಟು ಅಕ್ಕಿ ಹಿಟ್ಟಿನ ದೀಪ ಯಾಕಮ್ಮ ತಂದೆ ಅಂತ ಹೇಳ್ತಾರೆ. ಅಮ್ಮ ಭೂಮಿ ರೆಡಿ ಮಾಡಿಟ್ಟಿದ್ದು ಮಣ್ಣಿನ ದೀಪಗಳೆಲ್ಲ ಬಿದ್ದು ಒಡೆದೋಗ್ಬಿಟ್ಟಿದ್ವಮ್ಮ, ಹಾಗಾಗಿ ಅಕ್ಕಿ ಹಿಟ್ಟಿನ ದೀಪ ಮಾಡ್ದು ಅಂತ ಹೇಳಿ ಹೇಳ್ತಾನೆ ಅಜಿತ್. ಹಾಗಂದಾಗ ಅಜ್ಜಿಗೆ ಬಹಳ ಸಿಟ್ಟು ಬಂದ್ಬಿಡುತ್ತೆ. ಇಲ್ಲಿ ದೇವಯಾನಿ ಅಪೇಕ್ಷಾ ಅಂಜು ಮುಖ ಮುಖ ನೋಡ್ಕೊಳ್ತಾರೆ. ಅನಂತರ ಅಜ್ಜಿ ಇದ್ದವಳು ದೀಪಗಳ ಜವಾಬ್ದಾರಿ ತಗೊಳೋದ್ಕಿಂತ ಮುಂಚೆ ತನ್ನ ಕೈಲಿ ಆಗುತ್ತೋ ಇಲ್ವೋ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಗುರುಗಳು ಮಣ್ಣಿನ ದೀಪ ದೀಪೋತ್ಸವ ಅಂತ ಹೇಳಿದ್ದು, ಈಗ ನೀವು ಅಕ್ಕಿ ಹಿಟ್ಟಿನ ದೀಪ ಮಾಡ್ತಂದ್ರೆ ಏನ್ ಮಾಡೋದು ಅಂತೆ ಬೇಜವಾಬ್ದಾರಿಯಿಂದ ಇವತ್ತಿನ ನಡಿಬೇಕಾದಂತಹ ದೀಪೋತ್ಸವ ನಡೆಯಲ್ಲ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಇಂಥವಳು ಈ ಮನೇಲಿ ಇರ್ಬೇಕಾ ಅಂತ ಹೇಳಿ ರೇಗಾಡ್ತಾಳೆ ಅವಳ ಮೇಲೆ. ಪಾಪ ಅವಳಿಗೆ ಬಹಳ ನೋವಾಗುತ್ತೆ, ಅಳಕ್ ಶುರು ಮಾಡ್ತಾಳೆ. ದೇವಯಾನಿ ಏನು ಖುಷಿಯಾಗಿ ನಗ್ತಾ ಇರ್ತಾಳೆ, ಅಪೇಕ್ಷಾ ಅಂಜುನು ಕೂಡ ಬಹಳ ಖುಷಿ ಖುಷಿಯಾಗಿ ನಗ್ತಾ ಇರ್ತಾರೆ. ಆಗ್ಬೇಕು ಇವಳಿಗೆ ಈ ಶಾಸ್ತಿ ಆಗ್ಬೇಕಿತ್ತು ಅಂತ ಹೇಳಿ.
ಆನಂತರ ಸ್ವಾಮಿಗಳಿದ್ದವರು, ಏನಾಗಲ್ಲಮ್ಮ, ಇವೇ ಇನ್ನೂ ಶ್ರೇಷ್ಠವಾದವು, ಅಕ್ಕಿ ಹಿಟ್ಟಿಂದ ಏನಾಗಲ್ಲ, ಹಚ್ಚಿ ಹಚ್ಚಿ ಅವಳು ಈ ಮನೆ ನಿಜಕ್ಕೂ ನಿಮ್ ಮನೆ ಕಷ್ಟಗಳಿಗೆಲ್ಲ ದೇವರಾಗಿ ಬಂದಿದ್ದಾಳೆ, ನಿಮ್ ಮನೆಗೆ ಯಾವುದೇ ತೊಂದರೆ ಆಗೋದಿಲ್ಲ ಇವಳಿಂದ, ಇವಳು ಬಂದಿರೋದೇ ನಿಮ್ಗೆ ಅದೃಷ್ಟ ಅಂತ ಹೇಳಿ ಸ್ವಾಮಿಗಳಂತಾರೆ. ಹಂಗಂದ್ಮೇಲೆ ಹಚ್ಚಿ ಎಲ್ಲಾ ದೀಪಗಳನ್ನ ತಗೊಂಡೋಗಿ ಎಲ್ಲಾ ಕಡೆ ಹಚ್ಕೊಬಮ್ಮ ಅಂತ ಹೇಳಿ ಹೇಳ್ತಾರೆ. ಆನಂತರ ಅಜಿತ್ತು ಕೂಡ ಕೈ ಜೋಡಿಸ್ತಾನೆ, ಭೂಮಿ ಎಲ್ಲಾ ಕಡೆ ಹಚ್ಚಿಸ್ತಾ ಇರ್ತಾಳೆ. ಆನಂತರ ಹಾಗೇನೆ ಆರತಿನೂ ಕೂಡ ಬೆಳಗ್ತಾರೆ, ಎಲ್ಲಾ ಮೂಲೆಗೂ ಹಚ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ದೀಪ ಹಚ್ತಿರೋರು ಹುಷಾರಾಗಿ ನೋಡ್ಕೊಂಡ್ ಬ ಹಚ್ಕೊಂಡ್ ಬನ್ನಿ ಅಂತ ಹೇಳಿ ಅಂತಾಳೆ ದೇವಯಾನಿ ಬೇಕಾಗಿ. ಆನಂತರ ಅಲ್ಲಿ ಭೂಮಿ ಮಾಡಿ ಮೇಲೆ ದೀಪ ಹಚ್ಚಕ್ ಹೋಗಿದ್ದಾಳಲ್ಲ ಅಂತ ಹೇಳ್ತಾರೆ. ಎಲ್ಲಿ ಅಂತ ಕೇಳಿದಾಗ, ಅಯ್ಯೋ ಶ್ರವಣ ಹೆಂಡತಿ ಫೋಟೋ ಮುಂದೆ ಅನ್ನೋದು ಗೊತ್ತಾಗ್ಬಿಡತ್ತೆ. ಆಗ ಹೋಗಿದ್ದೆ ಭೂಮಿ ಹಚ್ತಾ ಇರ್ತಕ್ಕಂಥ ಜಾಗಕ್ಕೆ ಮಾಡಿ ಹತ್ ನೋಡ್ತಾನೆ ಶ್ರವಣ್ಣು ಆ ಹೆಂಡತಿ ಫೋಟೋದ ಮುಂದೆ ಹಚ್ಸಿಟ್ಟಿರ್ತಾಳೆ. ಹೋಗಿದ್ದುವೆ ಕಪಾಲು ಕೊಡಿಯಕ್ ಹೋಗ್ಬಿಡ್ತಾನೆ ಶ್ರವಣ. ಕಪಾಲು ಕೊಡಿಯಕ್ ಹೋಗ್ತಿದ್ದಾಗೇನೆ ಪಾಪ ಬೆಚ್ಚಿ ಬೀಳ್ತಾಳೆ. ಯಾರು ಭೂಮಿ ಬೆಚ್ಚಿ ಬಿದ್ದೋಳಂಗೆ ಅಪಾ ಅಂದ್ಬಿಡ್ತಾಳೆ. ಅದಕ್ಕಿಂತ ಮುಂಚಿತವಾಗಿ ಪ್ರಾರಂಭದಲ್ಲೇ ಅವಳು ದೀಪನ ಎತ್ಕೊಂಡ್ ಬರ್ಬೇಕಾದ್ರೆ ಅಜಿತ್ತು ಅವಳು ಏನು ಸಂಗೀತ ಎಲ್ಲ ಸಂಭ್ರಮ ಪಟ್ಟಿರ್ತ, ಪಾಪ ಲಕ್ಷ್ಮಿ ಬಂದಂಗಾಯ್ತು ಅಂತೇಳಿ. ಅದ್ ಮೊದ್ಲೇ ಹೊಟ್ಟೆ ಉರಿತಾ ಇತ್ತು ಇವ್ರಿಗೆಲ್ಲ. ಅದಕ್ಕೆ ಇನ್ನಷ್ಟು ಈ ಬೆಂಕಿ ಒಳಗ್ ತುಪ್ಪ ಸುರಿಯೋಣ ಅಂತ ಹೇಳಿ ಶ್ರವಣಿಗೆ ಹಾಕೊಟ್ಲು. ಶ್ರವಣ್ಗೆ ಹೋಗಿ ಇವಳಿಗೆ ಪಾಪ ಹೊಡಿಯಕ್ಕೆ ಹೋದ. ಪಾಪ ಬೆದರ ಧರಣಿಯಂತೆ ಹಂಗೆ ಕಿವಿ ಮುಚ್ಕೊಂಡ್ ನಿಂತ್ಬಿಡ್ತಾಳೆ ಬೆಚ್ಚ ಬಿದ್ದೊಳಗೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅನಂತ ಅನಂತ ಧನ್ಯವಾದಗಳು ಎಲ್ರಿಗೂ ಕೂಡ. ಧನ್ಯವಾದಗಳು.